ಹಲೋ.
ಹಲೋ, ಶೇರ್ ಅಲಿ ಅವರಾ?
ಹಾಂ, ಹೌದೌದು.
ನಮಸ್ಕಾರ, Nimma Vaani ಯೂಟ್ಯೂಬ್ ಚಾನಲಿಂದ ಬಳೆಗಾರರ ಅಂತ ಮಾತಾಡ್ತಾ ಇದ್ದೀನಿ ಸರ್.
ಹಾಂ, ಹೇಳಿ.
ಸರ್, ನಿಮ್ಮದು ಗ್ರಾಮ ಪಂಚಾಯತಿ ಯಾವ್ದು ಸರ್?
ಕೋಗ್ಲೂರು, ಕೋಗ್ಲೂರು.
ಕೋಗ್ಲೂರು ಗ್ರಾಮ ಪಂಚಾಯತಿಲಿ ಎಷ್ಟು ಹಳ್ಳಿಗಳು ಬರುತ್ತೆ ಸರ್?
ಮೂರು ಹಳ್ಳಿಗಳು ಬರುತ್ತೆ.
ಬರೇ ಮೂರಾ ಸರ್?
ಹಾಂ, ಹೌದು.
ಸರ್, ನಿಮ್ಮ ಹಳ್ಳಿಗಳಲ್ಲಿ ಐಮಾಸ್ಕು ಮತ್ತೆ ಸ್ಟ್ರೀಟ್ ಲೈಟು ಹಗಲೊತ್ತಲ್ಲಿ ಏನು ಉರಿಯುತ್ತೆ ಸರ್?
ಹಾಂ ಹಾಂ ಸರ್, ಹಗಲತ್ತಲ್ಲಿ ಉರಿಯಲ್ಲ, ಉರಿಯಲ್ಲಲ್ಲ.
ಉರಿಯೋ ವಿಡಿಯೋ ತೋರಿಸಿದ್ರೆ ಸರ್ ತಮಗೆ?
ಸರ್?
ಉರಿತಿರೋಂಥ ವಿಡಿಯೋ ತೋರಿಸಿದ್ರೆ ಸರ್?
ಸರ್, ಹಂಗೇನಾರ ಆಗಿದ್ರೆ ನಾನು ಅದನ್ನ ಕರೆಕ್ಟ್ ಮಾಡ್ಕೊಂಡು ಅದನ್ನ ಸ್ಟಾಪ್ ಮಾಡಕ್ಕೆ ಇದು ಮಾಡ್ಕೊಂತೀನಿ ಸರ್.
ಓಕೆ ಸರ್, ನಿಮಗೆ ಕರೆಂಟ್ ಬಿಲ್ ಎಷ್ಟು ಬರ್ತಾ ಇದೆ ಸರ್ ಒಂದು ಗ್ರಾಮದಿಂದ?
ಸರ್?
ಒಂದು ಗ್ರಾಮದಿಂದ ಕರೆಂಟ್ ಬಿಲ್ ಎಷ್ಟು ಬರುತ್ತೆ ನಿಮಗೆ?
ಹಾಂ ಸರ್, ಆವ್ರೇಜ್ 40,000 ಬರುತ್ತೆ ಸರ್.
ಒಂದು ಗ್ರಾಮದಿಂದ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಗೆ ಮೂರು ಗ್ರಾಮದಿಂದ ಸೇರಿ 1,20,000 ಬರುತ್ತೆ.
ಅಲ್ಲ ಸರ್, ಒಂದು ಗ್ರಾಮದಿಂದ ಅಲ್ಲ ಸರ್, ಮೂರು ಗ್ರಾಮದಿಂದ 40,000 ಬರುತ್ತೆ.
ಅಲ್ಲಿಗೆ ನಿಮಗೆ ಬರಬೇಕಾಗಿರೋದು ಆಕ್ಚುಲಿ ಏನಂದ್ರೆ 15,000 ರಿಂದ 18,000 ರೂಪಾಯಿ ಬರಬೇಕು ಸರ್.
ಹ್ಞೂ ಹ್ಞೂ ಹ್ಞೂ.
ಹಗಲೊತ್ತಲ್ಲೂ ಉರಿತಿರೋದ್ರಿಂದ ಇನ್ನು 20,000 ರೂಪಾಯಿ ಜಾಸ್ತಿ ಬರ್ತಾ ಇದೆ ಅಂತ ಇಟ್ಕೊಳ್ಳೋಣ ಸರ್.
ಇಲ್ಲ ಸರ್, ಯಾವತ್ತು ಆಫ್ ಮಾಡೋದೇ ಆದ್ರೆ ನಮ್ಮ ಸಿಬ್ಬಂದಿಗಳು ಮರ್ತಿರ್ಬೇಕು, ಅದನ್ನ ಕರೆಕ್ಷನ್ ಮಾಡ್ಕೊಂತೀನಿ ಸರ್.
ಅಲಿ ಸಾಹೇಬ್ರೆ, 5,860 ಗ್ರಾಮಗಳು ಓವರ್ ಆಲ್ ಆಗಿ ಕರ್ನಾಟಕದಲ್ಲಿದೆ.
ಹಾಂ, ಹೌದು ಸರ್, ಹೌದು ಹೌದು ಸರ್.
ನಾವು ಬೇಕಾದ್ರೆ ನಿಮಗೆ ವಿತ್ ಎಕ್ಸಾಂಪಲ್ ವಿತ್ ಪ್ರೂಫ್ ಸಮೇತವಾಗಿ ಕೊಡ್ತೀವಿ. ಪ್ರತಿ ಗ್ರಾಮದಲ್ಲೂ ಪ್ರತಿನಿತ್ಯ ದಿನದ 24 ಗಂಟೆ ವಿದ್ಯುತ್ ದೀಪಗಳು ಉರಿಯುತ್ತೆ, ಬೀದಿ ದೀಪಗಳು.
ಹ್ಞೂ, ಅದೇ ಅದೇ ಸರ್, ಅದೇ ಸರ್.
Nimma Vaani ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ ಸರ್, ಅದರಲ್ಲಿ ವಿಸಿಟ್ ಮಾಡಿದ್ರೆ ನಾವು ಮಾಡಿದೀವಿ.
ಹಾಂ ಹಾಂ ಸರ್, ಹಾಂ ಸರ್.
ಪ್ರತಿ ಗ್ರಾಮಕ್ಕೆ ಹೋದಾಗ್ಲೂ ಚೆಕ್ ಮಾಡಿದೀವಿ, ಆಯಾ ಗ್ರಾಮದ PDOಗಳ ಹತ್ರ ಮಾತಾಡುವಂತ ಪ್ರಯತ್ನ ಮಾಡಿದೀವಿ.
ಹಾಂ ಹಾಂ ಸರ್. ಒಳ್ಳೇದು ಸರ್, ಒಳ್ಳೇದು ಸರ್, ಅದು ಜಾಗೃತಿ. ಹ್ಞೂ ಹ್ಞೂ ಸರ್.
ಯಾಕೆ ಸರ್ ನೀವು ಒಬ್ಬ ಜವಾಬ್ದಾರಿತ ಸ್ಥಾನದಲ್ಲಿರೋರು ಯಾಕೆ ಹಿಂಗೆ ಆರ್ಥಿಕ ಮೂಲಗಳನ್ನ ಹಾಳು ಮಾಡ್ಕೊಂಡು, ಒಂದು ಕಡೆ ಸಂಪನ್ಮೂಲಗಳನ್ನ ಹಾಳು ಮಾಡ್ಕೊಂಡು?
ಹ್ಞೂ ಹ್ಞೂ. ಸರ್, ಒಂದಿನ ಏನೋ ಆಗಿರ್ಬೋದು ಸರ್, ನಾನು ಅದನ್ನ ಪರಿಶೀಲನೆ ಮಾಡ್ತೀನಿ ಸರ್ ನಾಳೆನೆ.
ಸರ್, ಒಂದು ದಿನ ಅಲ್ಲ, ಒಂದು ದಿನ ಅಲ್ಲ, ಖಂಡಿತವಾಗ್ಲೂ ನಿಮ್ಮಲ್ಲಿ ಕಳೆದ 10 ವರ್ಷಗಳಿಂದ ಓಡ್ತಾ ಇದೆ.
ಹ್ಞೂ.
ನಾನು ಚಾಲೆಂಜ್ ಮಾಡ್ತೀನಿ, ಇಲ್ಲ ಅಂತ ನೀವು ಪ್ರೂವ್ ಮಾಡ್ತೀರಾ?
ಇಲ್ಲ ಸರ್, ಹಂಗೆ ಆಗಿರ ಹಾಂ ಹಾಂ ಸರ್.
ನಿಮ್ ಗ್ರಾಮಕ್ಕೆ ನಾನು ಬರ್ತೀನಿ.
ಅಲ್ಲ ಸರ್, ಬನ್ನಿ ಸರ್, ಹಂಗೇನಿಲ್ಲ, ನಾನು ನೋಡ್ತೀನಿ ಸರ್, ವೆರಿಫೈ ಮಾಡ್ಕೊಂತೀನಿ ಸರ್ ಅದನ್ನ.
ವೆರಿಫೈ ಮಾಡ್ಬೇಡಿ ಸರ್. ನಿಮ್ಮಲ್ಲಿ ಏನ್ ಮಾಡ್ತಾರೆ ನಿಮ್ಮ ವಾಟರ್ ಮ್ಯಾನ್ಗಳೆಲ್ಲ ಏನ್ ಮಾಡ್ತಾರೆ?
ಹ್ಞೂ. ಅದೇ ಅದೇ ಸರ್, ಅದೇ ಸರ್.
ಅವ್ರಿಗೆ ಸಂಬಳ ಕೊಡಲ್ವಾ ನೀವು?
ಕೊಡ್ತೀವಿ ಸರ್, ಕೊಡ್ತೀವಿ.
ಮತ್ತೆ ಕೊಟ್ಮೇಲೆ ಅದನ್ನ ಉಳಿಸ್ಬೇಕಲ್ಲ ಸರ್. ಇವಾಗ ನಿಮ್ ದುಡ್ಡು ಹೋದ್ರೆ, ನಿಮ್ ಪ್ಯಾಕೆಟ್ ಇಂದ ದುಡ್ಡು ಹೋದ್ರೆ ನಿಮಗ್ ನೋವು ಅನ್ಸ್ಬೋದು.
ಹೌದು ಸರ್, ಒಳ್ಳೆ ಸರ್, ಒಳ್ಳೆ ಸರ್. ಹಾಂ ಹಾಂ ಸರ್. ಹೌದು ಸರ್, ಹೌದು ಸರ್.
ಸಾರ್ವಜನಿಕರ ಪ್ಯಾಕೆಟ್ ಇಂದ ಹೋಗ್ತಿರೋಂಥ ದುಡ್ಡು ನಮಗ್ ನೋವು ಅನ್ಸುತ್ತೆ, ನಿಮ್ಗೂ ನೋವು ಅನ್ಸ್ಬೇಕು.
ಹೌದು ಸರ್.
ಯಾಕಂದ್ರೆ ನೀವು one of the tax payers.
ಹೌದು ಸರ್, ಹೌದು sir, ನಿಜ ಸರ್. ಹಾಂ ಹಾಂ, ನಿಜ ಸರ್.
ತಪ್ಪಲ್ವಾ ಸರ್ ಇದು?
ಏ ಹೌದು ಸರ್, ಹೌದು ಸರ್.
ಇವಾಗ ನಿಮಗೆ ಕೇವಲ 3 ಗ್ರಾಮ, ಇನ್ನು ಮಿಕ್ಕಿದ ಪಂಚಾಯತಿಗಳಿಗೆ 10-10 ಗ್ರಾಮಗಳು ಬರುತ್ತೆ.
ಹಾಂ ಹಾಂ. ಹೌದು ಹೌದು ಸರ್, ಹೌದು ಸರ್.
ಅಂತ ಗ್ರಾಮಗಳಲ್ಲಿ 1 ಲಕ್ಷ, 1.5 ಲಕ್ಷ, 2 ಲಕ್ಷ ರೂಪಾಯಿವರೆಗೂ ಬಿಲ್ ಬರ್ತಾ ಇದೆ.
ಅದೇ ಅದೇ ಸರ್, ಅದೇ ಸರ್.
ಎಷ್ಟು ನಷ್ಟ, 1:2 ಲಾಸ್ ಮಾಡ್ತಾ ಇದ್ದೀರಾ PDOಗಳು ನೀವು.
ದಯವಿಟ್ಟು ಸರ್, ಇದು ತಪ್ಪು.
ಓಕೆ ಸರ್, ಒಳ್ಳೆ ಸಲಹೆ ಕೊಟ್ಟಿದ್ದೆ ಸರ್. ನಾನು ನಾಳೆನೇ ಹೋಗಿ ಪರಿಶೀಲನೆ ಮಾಡ್ಕೊಂತೀನಿ ಸರ್.
ಇದು ಸಲಹೆ ಅಲ್ಲ ಸರ್, ನಿಮ್ಮ ಕರ್ತವ್ಯ, ಇದು ನಮ್ಮ ಕರ್ತವ್ಯ.
ಆಯ್ತು ಸರ್, ಆಯ್ತು ಆಯ್ತು ಸರ್, ಆಯ್ತು ಸರ್.
ಓಕೆನಾ ಸರ್? ಇದು ಜಾಗೃತಿ ಮೂಡಿಸುವಂತ ಕೆಲಸ ನಿಮ್ಮ ವಾಣಿ ಕಡೆಯಿಂದ ಖಂಡಿತವಾಗ್ಲೂ ನಾವು ಮಾಡ್ತಾ ಇದೀವಿ.
ಓಕೆ ಓಕೆ ಸರ್, ಧನ್ಯವಾದಗಳು.
ಜೊತೆ ಜೊತೆಯಲ್ಲಿ ನೀವು ಜಾಗೃತರಾಗಿ ನಿಮ್ಮ ಪಕ್ಕದ PDO ಅವ್ರಿಗೂ ಹೇಳಿ ಇದನ್ನ ಅವಾಯ್ಡ್ ಮಾಡಿ ಸರ್.
ಸರಿ ಸರ್.
ಇದರಿಂದ ಯಾರಿಗೂ ಲಾಭ ಇಲ್ಲ ಸರ್.
ಹೌದು ಸರ್, ಹೌದು ಸರ್, ಆಯ್ತು
ಸೂರ್ಯನ್ಗೆ ಯಾಕೆ ಸರ್ ಟಾರ್ಚು, ಬೆಳಕಲ್ಲಿ ಯಾಕೆ ಸರ್ ಬೀದಿ ದೀಪಗಳು?
ಸರ್. ಅದೇ ಅದೇ ಸರ್, ಅದೇ ಅದೇ ಸರ್.
ಖಂಡಿತವಾಗ್ಲೂ ಇದಾದ ಮೇಲೆ ನಿಮ್ಮ ಪಂಚಾಯಿತಿಯಲ್ಲಿ ಬದಲಾವಣೆ ಬರುತ್ತೆ ಅಂತ ನಾನು ಅನ್ಕೊಂಡಿದೀನಿ ಸರ್. ದಯವಿಟ್ಟು ಬದಲಾವಣೆ ತನ್ನಿ.
ಇಲ್ಲ ಸರ್, ನಾಳೆನೇ ಪರಿಶೀಲನೆ ಮಾಡ್ಕೊಂತೀನಿ ಸರ್ ಎಲ್ಲ.
ಖಂಡಿತ ಸರ್. ನೀವು ಉಳಿಸುವಂತ ವಿದ್ಯುತ್ತು 4 ಜನ ರೈತರಿಗೆ ಅನುಕೂಲ ಆದ್ರೆ ಅವ್ರು ಬಾಳ ಬೆಳಗುತ್ತೆ ಸರ್.
ಅದೇ ಅದೇ ಸರ್, ನಿಜ ಸರ್, ನಿಜ.
ಬೀದಿ ದೀಪಗಳನ್ನ ಬೆಳಗಿಸಿ ವಿದ್ಯುತ್ ಹಾಳು ಮಾಡೋದ್ರಿಂದ ಯಾರಿಗೂ ಲಾಭ ಇಲ್ಲ ಸರ್.
ಹಾಂ ಹಾಂ. ಇಲ್ಲ, ನಾಳೆನೇ ವಿಸಿಟ್ ಮಾಡಿ ಪರಿಶೀಲನೆ ಮಾಡ್ಕೊಂತೀನಿ ಸರ್.
ಖಂಡಿತ ಸರ್. ಚಿತ್ರದುರ್ಗ ಜಿಲ್ಲೆ, ಸಾರಿ, ಯಾವ ಜಿಲ್ಲೆ ಸರ್ ನಿಮ್ದು?
ನಮ್ಮ ದಾವಣಗೆರೆ ಜಿಲ್ಲೆ ಸರ್.
ದಾವಣಗೆರೆ ಜಿಲ್ಲೆ, ತಾಲೂಕು ಸರ್?
ಚನ್ನಗಿರಿ, ಚನ್ನಗಿರಿ ತಾಲೂಕು.
ಚನ್ನಗಿರಿ ತಾಲೂಕು. ಗ್ರಾಮ ಯಾವ್ದಂದ್ರಿ ಸರ್?
ಕೋಗ್ಲೂರು, ಕೋಗ್ಲೂರು ಸರ್.
ಕೋಗ್ಲೂರು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿಗೆ ಬರುವಂತಹ 3 ಹಳ್ಳಿಗಳಲ್ಲಿ ನಾಳೆಯಿಂದ ಹಗಲು ದೀಪ ಉರಿಯಲ್ಲ.
ಆಯ್ತು ಸರ್, ಆಯ್ತು ಸರ್.
ಇದು ಪ್ರತಿಜ್ಞೆ ಮಾಡ್ತಾ ಇದ್ದೀರಾ ಸರ್ ನೀವು?
ಹೌದು ಸರ್, ಹೌದು ಸರ್.
ಖಂಡಿತ ಉರಿಯಲ್ವಾ ಸರ್?
ಇಲ್ಲ ಸರ್, ಇಲ್ಲ ಸರ್.
ಉರಿದ್ರೆ ನೀವೇ ತಪ್ಪಿತಸ್ಥರು, ನೀವೇ ಕರೆಂಟ್ ಬಿಲ್ ಕಟ್ಟಬೇಕು ಸರ್.
ಓಕೆ ಸರ್, ಆಯ್ತು ಸರ್.
ಆಗ್ಬೋದಲ್ಲ ಸರ್?
ಆಯ್ತು ಸರ್, ಆಯ್ತು.
Thank you, thank you ನಮ್ಮ ಕಾಲ್ನ ರಿಸೀವ್ ಮಾಡಿ ಮಾತಾಡಿದ್ದಕ್ಕೆ.
Thank you. Okay, ಧನ್ಯವಾದಗಳು, ಧನ್ಯವಾದ.
Thank you sir, thank you sir, thank you, ಧನ್ಯವಾದಗಳು.